ಪೇಪರ್ ಕಪ್ನಲ್ಲಿ ಚಹಾ ಅಥವಾ ಜ್ಯೂಸನ್ನು ಕುಡಿತಾ ಇದ್ದೀರಾ? ಹಾಗಿದ್ರೆ ಇದು ನಿಮ್ಮ ಜೀವಕ್ಕೆ ಅಪಾಯವನ್ನು ತರ್ಬೋದು, ಎಚ್ಚರ. ಯಾವುದೇ ಕಾರ್ಯಕ್ರಮದಲ್ಲಿ ಅಥವಾ ಹೋಟೆಲ್ನಲ್ಲಿ ಅಥವಾ ಬೀದಿ ಬದಿಯ ಟೀ ಅಂಗಡಿಗಳಲ್ಲಿ ಚಹಾ ಅಥವಾ ಕಾಫಿಯನ್ನು ಪೇಪರ್ ಕಪ್ನಲ್ಲಿ ಹಾಕಿಕೊಡುವುದೀಗ ಸಾಮಾನ್ಯವಾಗಿದೆ. ಈ ಪೇಪರ್ ಕಪ್ಗಳು ಅತಿ ಸುಲಭದಲ್ಲಿ ದೊರೀತದೆ ಮತ್ತು ಸ್ಟೀಲ್ ಅಥವಾ ಗಾಜಿನ ಲೋಟಗಳನ್ನು ತೊಳೆಯುವ ರೀತಿ ಕ್ಲೀನ್ ಮಾಡುವ ಅಗತ್ಯ ಇರುವುದಿಲ್ಲ. ಇದರಿಂದ ನೀರು ಉಳಿತಾಯವಾಗುವುದರ ಜೊತೆಗೆ ಗ್ಲಾಸ್ ತೊಳೆಯುವ ಸಮಯ ಕೂಡ ಉಳಿತಾಯವಾಗ್ತದೆ. ಆದರೆ ಇಂತಹ ಯೂಸ್ ಆ್ಯಂಡ್ ಥ್ರೋ ಪೇಪರ್ ಕಪ್ಗಳು ತುಂಬ ಅಪಾಯಕಾರಿ ಎಂಬುದು ನಮ್ಮಲ್ಲಿ ಹೆಚ್ಚಿನವರಿಗೆ ತಿಳಿದಿಲ್ಲ. ಪೇಪರ್ ಕಪ್ನಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಮತ್ತು ಇತರ ಅಪಾಯಕಾರಿ ವಸ್ತುಗಳಿವೆ. ಇಂತಹ ಪೇಪರ್ ಕಪ್ನಲ್ಲಿ ನಾವು ಬಿಸಿ ಬಿಸಿಯಾದ ಟೀ ಅಥವಾ ಕಾಫಿಯನ್ನು ಹಾಕೋದ್ರಿಂದ ಅದರಲ್ಲಿರುವ ಪ್ಲಾಸ್ಟಿಕ್ ಕಣಗಳು ನಮ್ಮ ದೇಹವನ್ನು ಸೇರುವ ಅಪಾಯವಿರ್ತದೆ. ಪೇಪರ್ ಕಪ್ಗಳನ್ನು ಸಾಮಾನ್ಯವಾಗಿ ಹೈಡ್ರೋಫೋಬಿಕ್ ಫಿಲ್ಮ್ನ ತೆಳುವಾದ ಪದರದಿಂದ ಮುಚ್ಚಲಾಗ್ತದೆ. ಇದನ್ನು ಹೆಚ್ಚಾಗಿ ಪ್ಲಾಸ್ಟಿಕ್ನಿಂದ ತಯಾರಿಸಲಾಗ್ತದೆ. ಪ್ಲಾಸ್ಟಿಕ್ ಕಪ್ಗೆ ಬಿಸಿ ಬಿಸಿಯಾದ ದ್ರವವನ್ನು ಹಾಕಿದರೆ ಇದರ ಮೈಕ್ರೋ ಪ್ಲಾಸ್ಟಿಕ್ ಕಣಗಳು ಹದಿನೈದೇ ನಿಮಿಷದಲ್ಲಿ ಕರಗಲು ಶುರುವಾಗ್ತದೆ. ಈ ಕರಗಿದ ಮೈಕ್ರೋಪ್ಲಾಸ್ಟಿಕ್ ಕಣಗಳು ಕಪ್ನ ಒಳಗಿರುವ ದ್ರವದೊಂದಿಗೆ ಮಿಶ್ರಣಗೊಂಡು ಆ ದ್ರವವನ್ನು ಕಲುಷಿತಗೊಳಿಸ್ತದೆ. ಈ ಕಲುಷಿತಗೊಂಡ ಟೀ ಅಥವಾ ಕಾಫಿಯನ್ನು ನಾವು ಕುಡಿದ್ರೆ ನಮ್ಮ ಆರೋಗ್ಯದ ಮೇಲೆ ಅದು ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಒಬ್ಬ ವ್ಯಕ್ತಿ ದಿನಕ್ಕೆ ಒಂದು ಸಲ ಪೇಪರ್ ಕಪ್ನಲ್ಲಿ ಟೀ ಅಥವಾ ಕಾಫಿಯನ್ನು ಕುಡಿದ್ರೆ ಸುಮಾರು ಇಪ್ಪತ್ತೈದು ಸಾವಿರದಷ್ಟು ಮೈಕ್ರೋಪ್ಲಾಸ್ಟಿಕ್ ಕಣಗಳು ಅವನ ದೇಹವನ್ನು ಸೇರ್ಬೋದು. ಒಂದು ವೇಳೆ ಅವನು ದಿನಕ್ಕೆ ಮೂರು ಕಪ್ ಚಹಾ ಅಥವಾ ಕಾಫಿಯನ್ನು ಪೇಪರ್ ಕಪ್ನಲ್ಲಿ ಕುಡಿದ್ರೆ ಬರಿಗಣ್ಣಿಗೆ ಕಾಣದ ಎಪ್ಪತ್ತೈದು ಸಾವಿರ ಮೈಕ್ರೋಪ್ಲಾಸ್ಟಿಕ್ ಕಣಗಳು ಅವನ ದೇಹವನ್ನು ಸೇರುವ ಸಾಧ್ಯತೆ ಹೆಚ್ಚಾಗಿರ್ತದೆ. ದಿನಕ್ಕೆ ಅಷ್ಟೊಂದು ಪ್ಲಾಸ್ಟಿಕ್ ಕಣಗಳು ನಮ್ಮ ದೇಹವನ್ನು ಸೇರಿದರೆ ನಮ್ಮ ಆರೋಗ್ಯದ ಗತಿ ಏನಾಗಬೇಕು ಎಂಬುದನ್ನು ನೀವೇ ಯೋಚಿಸಿ. ಪೇಪರ್ ಕಪ್ಗಳಲ್ಲಿ ಸಾಮಾನ್ಯವಾಗಿ ಪ್ಯಾರಾಫಿನ್ ವ್ಯಾಕ್ಸ್ ಅನ್ನು ಬಳಸಲಾಗ್ತದೆ. ಈ ಪ್ಯಾರಾಫಿನ್ ವ್ಯಾಕ್ಸ್ ಪೆಟ್ರೋಲಿಯಂನ ಉಪ ಉತ್ಪನ್ನವಾಗಿದೆ. ಇದು ಮಣ್ಣಿನಲ್ಲಿ ಬೇಗ ಕರಗುವುದಿಲ್ಲ. ಹಾಗಾಗಿ ಪೇಪರ್ ಕಪ್ನ ಬಳಕೆ ನಾವು ಜೀವಿಸುತ್ತಿರುವ ಭೂಮಿಯ ಮೇಲೆ, ಪ್ರಕೃತಿಯ ಮೇಲೆ ಸಹ ಕೆಟ್ಟ ಪರಿಣಾಮವನ್ನು ಬೀರ್ತದೆ. ನಮ್ಮ ಭೂಮಿಯನ್ನು ಕಲುಷಿತಗೊಳಿಸುವಲ್ಲಿ ಈ ಪೇಪರ್ ಕಪ್ ಕೂಡ ಒಂದು ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದೆ. ಸಾಮಾನ್ಯವಾಗಿ ಪ್ಲೇನ್ ಪೇಪರ್ನಿಂದ ಯಾವುದೇ ರೀತಿಯ ಅಪಾಯವಿರುವುದಿಲ್ಲ ಮತ್ತು ಪೇಪರ್ ಮಣ್ಣಿನಲ್ಲಿ ಕರಗುವ ಗುಣವನ್ನು ಹೊಂದಿದೆ. ಆದರೆ ಪೇಪರ್ ಕಪ್ಗಳನ್ನು ತಯಾರಿಸುವಾಗ ಅದಕ್ಕೆ ಯಾವುದಾದರೂ ಒಂದು ರೀತಿಯ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಿಯೇ ಮಾಡಿರ್ತಾರೆ. ಹೆಸರಿಗೆ ಇದು ಪೇಪರ್ ಕಪ್ ಆಗಿದ್ರೂ ಕೂಡ ಅದರೊಳಗೆ ಪಾನೀಯವನ್ನು ಹಾಕಿದಾಗ ಅದನ್ನು ಹಿಡಿದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ ಪೇಪರ್ ಕಪ್ನ ಮೇಲ್ಭಾಗಕ್ಕೆ ಒಂದು ತೆಳುವಾದ ಪ್ಲಾಸ್ಟಿಕ್ ಲೇಪನವನ್ನು ಮಾಡಲಾಗ್ತದೆ. ಒಂದು ವೇಳೆ ಈ ಪ್ಲಾಸ್ಟಿಕ್ ಲೇಪನವನ್ನು ಪ್ಲಾಸ್ಟಿಕ್ ಕಪ್ನಲ್ಲಿ ಬಳಕೆ ಮಾಡದೇ ಇದ್ದರೆ ಸಾಮಾನ್ಯ ಪೇಪರ್ನಂತೆ ಅದರೊಳಗೆ ಪಾನೀಯಗಳನ್ನು ಹಾಕಿದಾಗ ಪೇಪರ್ ನೆಂದು ಒದ್ದೆಯಾಗಿ ಬಿಡ್ತದೆ. ಹಾಗಾಗಿ ಪ್ಲಾಸ್ಟಿಕ್ ಲೇಪನ ಅತ್ಯಗತ್ಯ. ಆದರೆ ಈ ವಿಷಯ ಸಾಮಾನ್ಯವಾಗಿ ಹೆಚ್ಚಿನವರಿಗೆ ತಿಳಿದಿರುವುದಿಲ್ಲ.
ಮನೆಗಳಲ್ಲಿ ಯಾವುದಾದರೂ ಫಂಕ್ಷನ್ ಮಾಡಿದಾಗ ಈ ಪೇಪರ್ ಕಪ್ಗಳನ್ನು ತಂದು ಅದರಲ್ಲೇ ಟೀ, ಕಾಫಿ, ಜ್ಯೂಸನ್ನು ಕೊಡ್ತೇವೆ. ಒಂದು ಸಲಕ್ಕೆ ಮಾತ್ರ ಬಳಸಬಹುದಾದ ಈ ಪೇಪರ್ ಕಪ್ ನಮ್ಮ ಆರೋಗ್ಯವನ್ನು ಹಾಳು ಮಾಡೋದ್ರ ಜೊತೆಗೆ ನಮ್ಮ ಸುತ್ತಮುತ್ತಲೂ ಇರುವ ಪರಿಸರವನ್ನು ಸಹ ಹಾಳು ಮಾಡ್ತದೆ. ಇದು ಒಂದು ರೀತಿ ಸ್ಲೋ ಪಾಯ್ಸನ್ ಅಂತಲೇ ಹೇಳ್ಬೋದು. ಇದು ನಮ್ಮ ಇಮ್ಯೂನ್ ಸಿಸ್ಟಮನ್ನು ಹಾಳು ಮಾಡಿ ಕ್ಯಾನ್ಸರ್ನಂತಹ ಭಯಾನಕ ರೋಗಗಳಿಗೆ ಕಾರಣವಾಗ್ಬೋದು. ಹಾಗಾಗಿ ಪ್ಲಾಸ್ಟಿಕ್ ಜೊತೆಗೆ ಪೇಪರ್ ಕಪ್ಗಳ ಬಳಕೆಯನ್ನು ಸಹ ಕಡಿಮೆ ಮಾಡಿದರೆ ಒಳ್ಳೆಯದು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ, ಅದನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಅನಿವಾರ್ಯವಾಗಿದೆ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶೇರ್ ಚಾಟ್, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.